ಪಾರಿವಾಳದ ಪರಿಸ್ಥಿತಿ ನೋಡಿ ನನಗೆ ಒಂದು ಸೆಕೆಂಡ್ ಭಯ ಆಯಿತು. ಯಾಕಂದರೆ ಆ ಥರ ಎಲ್ಲ ಬೆಕ್ಕುಗಳು ಅವ್ರನ್ನ ಸುತ್ತೋರಿತಾ ಇದ್ರು, ನಾನು ಮುಂದೆ ನಾನು ಮುಂದೆ ಇಟ್ಕೊಳ್ತೀನಿ ಅನ್ನೋ ಥರ. ಆಲ್ರೆಡಿ ಕತ್ತಲೆ ಬೇರೆ ಆಗಿತ್ತು. ಇಷ್ಟರಲ್ಲಿ ಪಾರಿವಾಳ ಅವ್ರ ಮನೆಗೆ ಹೋಗಿ ಸೇರ್ಕೋಬೇಕಾಗಿತ್ತು. ಏನಾಯ್ತು ಈ ಪಾರಿವಾಳಗೆ ಅಂತ ನೋಡೋಷ್ಟರಲ್ಲಿ ಈ ಬೆಕ್ಕುಗಳು ನನ್ನ ಸುತ್ತ ಕೂಡ ಸುತ್ತೋರ್ದಿದ್ದು. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿದೆ ವಿಶೇಷವಾಗಿ ನೋಡೋಣ ಬನ್ನಿ. ಮುಂಜಾನೆ ನೋಡಿ ಸೂರ್ಯ ಬರ್ತಾ ಇದ್ದಾನೆ. ಸೂರ್ಯ ಬರುವಷ್ಟರಲ್ಲಿ ಮನೆ ಮುಂದೆ ತೊಳೆದು ರಂಗೋಲಿ ಹಾಕಿದ್ದಾಗಿದೆ. ನಮ್ಮ ಮನೆ ಮುಂದೆ ಹೂವು ಬಿಟ್ಟು ತುಂಬ ದಿವಸಗಳಾಗಿತ್ತು, ಒಂದು 3-4 ತಿಂಗಳು ಆಗಿತ್ತು. ಯಾಕಪ್ಪ ಅಂದರೆ ನಾನು ಗಿಡಗಳೆಲ್ಲ ಕಟ್ ಮಾಡಿಟ್ಟಿದ್ದೆ. ಬೇಸಿಗೆಯಲ್ಲಿ ಕಟ್ ಮಾಡಿದರೆ ಗಿಡಗಳು ಚೆನ್ನಾಗಿ ಚಿಗುರುತ್ತೆ ಅಂತ ಎಲ್ಲ ಗಿಡಗಳನ್ನು ಕಟ್ ಮಾಡಿ ಇಟ್ಟಿದ್ದೆ. ಇವಾಗ ನೋಡಿ ಹೂಗಳು ಬಂದಿದೆ. ಹೂವು ನೋಡಿ ಬೆಳಗ್ಗೆ ಎದ್ದ ತಕ್ಷಣ ಗಿಡದಲ್ಲಿ ಹೂವು ನೋಡಿದ್ದಕ್ಕೆ ನನಗೆ ತುಂಬ ಖುಷಿಯಾಯಿತು. ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಡೋರು ಓಪನ್ ಮಾಡಿದರೆ ಕಣ್ಮುಂದೆ ಗ್ರೀನರಿ ಆಗಿರ್ಬೋದು, ಹಸಿರ ಎಲೆಗಳ ಆಗಿರ್ಬೋದು, ಅಥವಾ ಹಸಿರು ಎಲೆ ಪಕ್ಕ ಕೆಂಪು ಕೆಂಪಗೆ ಹೂಗಳು ಬಿಡೋದಾಗಿರ್ಬೋದು, ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡೋದಕ್ಕೇ ಒಂದು ಖುಷಿಯಾಗುತ್ತೆ. ಅದಾದಮೇಲೆ ತಿಂಡಿ ತಿಂದು ಸ್ವಲ್ಪ ಅಡುಗೆಗೆ ಸೊಪ್ಪು ಬೇಕಿತ್ತು, ತೊಗೊಂಡು ಬರೋಣ ಅಂತ ಮೇನ್ ರೋಡಿಗೆ ಬಂದು, ಹಾಗೆ ತುಂಬ ಬಿಸಿಲಾಗಿದ್ದ ಕಾರಣ ನಾನು ಐಸ್ ಕ್ರೀಮ್ ತೊಗೊಳ್ಳೋಣ ಅಂದ್ಕೊಂಡು ನಾನು ನನ್ನ ಮಗಳಿಬ್ಬರು ಐಸ್ ಕ್ರೀಮ್ ತೊಗೊಂಡು ಎರಡು, ಒಂದು 10 ರೂಪಾಯಿ ಡಿಮಾರ್ಟ್ ಎದುರುಗಡೆ ತುಂಬ ಕಮ್ಮಿ ಅಂತೇಳಿ ತಗೊಂಡು. ಅಲ್ಲಿಂದ ಬರುವಷ್ಟರಲ್ಲಿ ನಮಗೆ ಇಷ್ಟು ಬಾಯಾರಿಕೆ ಆಗಿ ಸುಸ್ತಾಯಿತು. ಇವರು ಮಕ್ಳುಗಳು ಕೂಡ ಊಟ ಅನ್ನೋ ಥರ ಕೇಳ್ತಾಯಿದ್ರು ಎಲ್ಲರೂ. ಅವ್ರಿಗೂ ಕೂಡ ತಟ್ಟೆಲಿ ಹಾಕ್ಕೊಂಡು ಎಲ್ಲರಿಗೂ ಕೊಡ್ತಿದ್ದೀನಿ. ಇಲ್ಲ ಒಂದೇ ಸತಿ ಹಾಕಿದರೆ ಕಚ್ಚಾಡ್ತಾರೆ, ಇಲ್ಲಾಂದರೆ ಒಬ್ಬೊಬ್ಬರು ಜಾಸ್ತಿ ತಿಂತಾರೆ, ಒಬ್ಬರು ಕಮ್ಮಿ ತಿಂತಾರೆ ಅಂತೇಳಿ ಎಲ್ಲರಿಗೂ ಸಮನಾಗಿ ಬರಬೇಕು ಅಂತ ಅಂದ್ಕೊಂಡು ಎಲ್ಲರಿಗೂ ಚಿಕನ್ ಪೀಸ್ ಹಾಕ್ತಾಯಿದ್ದೀನಿ, ಕಟ್ ಮಾಡಿಟ್ಟು ಸಮವಾಗಿ ಬರಲಿ ಅಂತ. ಇದಾದಮೇಲೆ ಸ್ವಲ್ಪ ಪಪ್ಪಾಯ ಇತ್ತು, ಅದು ಜ್ಯೂಸ್ ಮಾಡೋಣ ಅಂದ್ಕೊಂಡು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ನಮ್ಮ ಮನೇಲಿ ಪಪ್ಪಾಯ ಜ್ಯೂಸ್ ಅಂದರೆ ಯಾರಿಗೂ ಅಷ್ಟೇನು ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಐಸ್ ಕ್ಯೂಬ್ ಮಾಡೋಣ ಅಂದ್ಕೊಂಡು ಐಸ್ ಇದು ಚಾಕ್ಲೇಟ್ ಟ್ರಾಲಿ ನನ್ನ ಮಗಳು ತಂದಿಟ್ಕೊಂಡಿದ್ಲು, ಅವಾಗವಾಗ ಚಾಕ್ಲೇಟ್ ಮಾಡೋಕ್ಕೆ ನನಗೆ ಬೇಕು ಅಂತ. ಅದರಲ್ಲಿ ನಾನು ಇದೇನು ಪಪ್ಪಾಯ ರುಬ್ಬಿದ್ನಲ್ಲ ಪರಂಗಿ ಹಣ್ಣು, ಅದನ್ನು ಅದರಲ್ಲಿ ಹಾಕಿ ಐಸ್ ಕ್ಯೂಬು ಬೇಕಾಗುತ್ತೆ ಅಂದ್ಕೊಂಡು ಹಾಕಿಟ್ಟಿದ್ದೀನಿ. ಒಂದು 2-3 ಗಂಟೆ ಫ್ರೀಝರಲ್ಲಿ ಇಟ್ಟರೆ ಐಸ್ ಕ್ಯೂಬ್ ರೆಡಿ ಆಗಿಬಿಡುತ್ತೆ. ಹೊರ್ಗಡೆ ಎಲ್ಲಾದರೂ ಹೋಗಿ ಬರ್ತೀವಲ್ವ, ಆವಾಗ ಬಿಸಿಲು ಟೈಮಲ್ಲಿ ಮುಖಕ್ಕೆ ಉಜ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ಕಿನ್ನು ತಂಪಾಗಿರುತ್ತೆ ಮತ್ತು ಗ್ಲೋ ಕೊಡುತ್ತೆ ಅಂತ ಹಾಕಿಟ್ಟಿದ್ದೀನಿ. ಇವಾಗ ನೋಡಿ 2-3 ಗಂಟೆ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ಲ. ಚಾಕ್ಲೇಟ್ದಿದು ಚಾಕ್ಲೇಟ್ ಥರನೇ ಬಂದಿದೆ. ಒಂದೊಂದು ತೆಗೆದು ಆರಾಮಾಗಿ ಮುಖಕ್ಕೆ ಉಜ್ಕೋಬೋದು. ನೋಡಿ, ಇದು ಪಾರಿವಾಳ ರಾತ್ರಿ ಆಗಿದೆ, ಓಡ್ ಬಂದು ಅದ್ರ ಮೇಲೆ ಕುತ್ಕೊಂಡಿದ್ದಾನೆ ಪಾಟ್ ಮೇಲೆ. ನನಗೆ ಗೊತ್ತಾಗಲಿಲ್ಲ, ನಾನು ಒಳಗಡೆ ಇರ್ತೀನಿ. ಬೆಕ್ಕುಗಳೆಲ್ಲ ಒಳಗಡೆಯಿಂದ ಹೊರಗಡೆಗೆ ಓಡ್ ಬರೋದು ನೋಡಿ ನಾನು ಓಡ್ ಬರ್ತೀನಿ, ಏನಾಯಿತು ಅಂತ. ನೋಡಿ, 5-6 ಬೆಕ್ಕುಗಳು ಅವ್ರನ್ನ ಸುತ್ತುವರಿತಾ ಇದ್ದಾರೆ, ಅವ್ರನ್ನ ಹಿಡ್ಕೊಳ್ಳೋಕ್ಕಂತೇಳಿ, ಪಾರಿವಾಳನ ಹಿಡ್ಕೊಳ್ಳೋದಿಕ್ಕಂತೇಳಿ. ನನಗೇನು ಮಾಡೋದು ಗೊತ್ತಾಗಲಿಲ್ಲ. ಒಂದು ಸತಿ ಏನಾದರೂ ಬೆಕ್ಕು ಹಿಡ್ಕೊಂಡ್ರೆ ಅದರಿಂದ ಬಿಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ. ಒಂದು ಕಡೆ ಇವನೇನೋ ಅಳ್ತಾ ಇದ್ದಾನೆ, ಅರ್ಸ್ತಾ ಇದ್ದಾನೆ ಮಿಯಾ ಮಿಯಾ ಅಂತ.
ಏನು ಏನಾಗ್ತಿದೆ?
ನನಗೆ ಇವನದೇನೋ ಅರ್ಥ ಆಗಲಿಲ್ಲ. ಸರಿ, ಇವನಿಗೆ ಏನಾದರೂ ಡೆಲಿವರಿ ಟೈಮ್ ಬಂದಿರ್ಬೋದೇನೋ ಅಂದ್ಕೊಂಡು ನಾನು ಸುಮ್ಮನೆ ಇವನ ಕಡೆ ಗಮನ ಬಿಟ್ಬಿಟ್ಟು ಸರಿ ಆ ಪಾರಿವಾಳ ನೋಡೋಣ ಅಂದ್ಕೊಂಡು ಆ ಪಾರಿವಾಳನ ಎತ್ಕೊಂಡೋಗಿ ಟೆರೆಸ್ ಮೇಲೆ ಬಿಟ್ಟು ಮತ್ತೆ ಕೆಳಗಡೆ ಬರ್ತೀವಿ.
ಏನಾಗ್ತಿದೆ? ಬಾಯ್ಲಿಲ್ಲಿ.
ಏನಕ್ಕಾದರೂ ಎಮರ್ಜೆನ್ಸಿಗೆ ಇರಲಿ ಅಂತ ನಾನು ನನ್ನ ಮಗನಿಗೆ ಹೇಳ್ತೀನಿ, ಒಂದು ಕಾಟನ್ ಬಾಕ್ಸ್ ರೆಡಿ ಮಾಡು, ಅವನಿಗೇನಾದರೂ ಡೆಲಿವರಿ ಆದರೆ ಅದರಲ್ಲಿ ಇರ್ತಾನೆ, ಆ ಬಾಕ್ಸ್ ಒಳಗಡೆ ಇರ್ತಾರೆ ಅಂತ ಅಂದ್ಕೊಂಡು ಅವ್ನಿಗೆ ಹೇಳ್ದೆ. ಅವ್ನು ರೆಡಿ ಮಾಡ್ತಿದ್ದಾನೆ. ನಾನು ಸರಿ ಪಾರಿವಾಳ ಮೇಲೆ ಬಿಟ್ಟಿದ್ನಲ್ಲ ನೋಡೋಣ ಅಂದ್ಕೊಂಡು ಮೇಲೆ ಬಂದೆ ಟೆರೆಸ್ ಮೇಲೆ. ಅವನು ಹಾರು ಹೋಗಿಲ್ಲ. ಹಾರು ಹೋಗದೆ ಇದ್ದರೆ ಇವರು ಬಿಡಲ್ಲ, ಏನಪ್ಪ ಬೆಕ್ಕುಗಳು ಅವ್ರನ್ನ ಬಿಡಲ್ಲ. ಏನು ಮಾಡೋದು ಅಂದ್ಕೊಂಡು ನಂಗೆ ತುಂಬ ಬೇಜಾರಾಗುತ್ತೆ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನಾನು, ನಮ್ಮ ಮನೆಯವ್ರ ಫೋಟೋ ಹೊಡೆದು ಕಳಿಸು ಅಂತ ಹೇಳ್ತಾರೆ, ಯಾವ ಥರ ಇದೆ ನೋಡೋಣ ಅಂತ.
ಕುತ್ಕೋಬೋದು ನೀನು. ಅದಕ್ಕೆ ಪ್ಲಾಸ್ಟಿಕ್ ಸ್ವಲ್ಪ ಇದು ಚಾಕು
ಸರಿ, ಫೋಟೋ ಹೊಡೆದು ಕಳಿಸಿದ ಮೇಲೆ ಅವರು ಸರಿ ಮನೇಲಿ ಇಟ್ಕೋ, ಯಾವುದೋ ಇದು ಒಳ್ಳೆ ಜಾತಿ, ಇದು ಚೆನ್ನಾಗಿರೋದು ಅಂತ ಹೇಳಿದ್ರು. ನನಗೆ ಪಾರಿವಾಳದ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬೆಳಗ್ಗೆ ನಮ್ಮ ಫ್ರೆಂಡ್ ತಗೊಳ್ತಾರೆ, ರಾತ್ರಿ ಹುಷಾರಾಗಿ ಇಟ್ಕೊಳ್ಳಮ್ಮ, ಇವರು ಬೆಕ್ಕುಗಳು ಯಾವುದು ಕಚ್ಚಬಾರ್ದು, ಬೆಕ್ಕಾಗಲಿ ನಾಯಿ ಆಗಲಿ ಅಂತ ಹೇಳ್ತಾರೆ. ಸರಿ, ಮೇಲೆಯಿಂದ ಮನೆ ಒಳಗಡೆಗೆ ತಗೊಂಡು ಬಂದು ಒಂದು ಬಾಕ್ಸಲ್ಲಿ ನೀರು ಇಟ್ಟಿದ್ದೀನಿ ನೋಡಿ.
ಹಾಕಿ ಆರ್ಗೆ ತೆಗೆದಿಡು ಹಾಕಿ.
ನೀರು ಇಟ್ಟಿದ ತಕ್ಷಣ ಅದು ಖುಷಿಯಾಗಿ ನೀರು ಕುಡಿಯೋದಕ್ಕಂತ ಓಡೋಗ್ತಾನೆ.
ಸಾಕು ಮುಚ್ಚು.
ಪಾರಿವಾಳಗೆ ತಿನ್ನೋಕೆ ಏನಾದರೂ ಕೊಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ರಾಗಿ ಕೊಟ್ಟರೆ ಬೆಟರು ಅಂದ್ಕೊಂಡು ಒಂದು ಕಪ್ಪಲ್ಲಿ ರಾಗಿ ತುಂಬಿ ಇಡ್ತೀನಿ. ಹೊಟ್ಟೆ ಹಸಿವು ಆದಾಗ ತಿಂದು ನೀರು ಕುಡಿದು ಆ ಬಾಕ್ಸಲ್ಲಿ ಮಲಗಲಿ ಅಂದ್ಕೊಂಡು ನಾನು ರೂಮು ಬಾಗಿಲು ಮುಚ್ಕೊಂಡು ಹೊರಗಡೆ ಬರ್ತೀನಿ. ಯಾಕಂದರೆ ಬೆಕ್ಕುಗಳು ಹೋಗಬಾರ್ದಲ್ವ ಮತ್ತೆ ಅಂದ್ಕೊಂಡು ಹೊರಗಡೆ ಬಂದುಬಿಡ್ತೀನಿ. ಸರಿ, ಹೊರಗಡೆ ಬಂದು ನೋಡಿದ್ರೆ ಈ ಬೆಕ್ಕು ಪರಿಸ್ಥಿತಿ ನೋಡೋಣ ಎಷ್ಟು ಮರಿ ಹಾಕಿದೆ ಅಂತ ನೋಡಿದಾಗ 3 ಮಕ್ಕಳು ಆಗಿದೆ ಅವನಿಗೆ. ತುಂಬ ಚೆನ್ನಾಗಿದ್ದಾರೆ, ಪುಟ್ಟ ಪುಟ್ಟ ಮಕ್ಕಳುಗಳು, ಅಮ್ಮನ ಥರನೇ ಇದೆ. ಅಮ್ಮನೇ ಒಂದು ಚಿಕ್ಕ ಬೇಬಿ, ಆ ಅಮ್ಮನಿಗೋಗಿ ಚಿಕ್ಕ ಮಕ್ಕಳು 3 ಮಕ್ಕಳು ಇದ್ದಾರೆ. ನಮ್ಮ ಮನೆಗೆ ಇದು 2ನೇ ಬೆಕ್ಕು ಡೆಲಿವರಿ ಆಗಿರೋದು. ಮುಂಚೆ ಚಿಂಟು ಅಂತ ನಾವು ಕರಿತಾ ಇದ್ದೋ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಅವನದು ಡೆಲಿವರಿ ಹೇಗಾಯಿತು, ಚಿಂಟು ಅನ್ನೋನು ಹೇಗೆ ಬಂದ ಅಂತ. ಇದು 2ನೇ ಡೆಲಿವರಿ.
ನಮ್ಮ ಮನೇಲಿ ಹಾಕ್ತಾ ಇರೋದು ಬೆಕ್ಕುಗಳದ್ದು. ಚಿಂಟುಗೂ 3 ಮಕ್ಕಳು ಆಗಿತ್ತು, ಇವನಿಗೂ 3 ಮಕ್ಕಳಾಗಿದೆ. ಇವನಿಗೂ 3 ಮಕ್ಕಳು ಚೆನ್ನಾಗಿದ್ದಾರೆ, ಇವ್ರ ಅಮ್ಮನ ಥರನೇ ಇದ್ದಾರೆ. ಆದರೆ ಚಿಂಟುಗೆ 3 ಮಕ್ಕಳು ಆಗಿತ್ತು, 2 ಮಕ್ಕಳು ಸತ್ತೋಗಿತ್ತು, ಒಂದು ಮಗು ಮಾತ್ರ ಇದೆ. ಅದೇ ಅವಳೇ ಬುಡ್ಡಿ ಅಂತ ಇವಾಗಲೂ ಇದ್ದಾಳೆ. ಈ ಬೆಕ್ಕಿಗೆ ಡೆಲಿವರಿ ಆಗೋಕ್ಕೆ ಮುಂಚೆನೇ ಬೇರೆ ಯಾರಿಗಾದ್ರೂ ಕೊಟ್ಬಿಡ್ಬೇಕು ಅಥವಾ ರೆಸ್ಕ್ಯೂ ಟೀಮ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಇವನ ಅದೃಷ್ಟನೋ ಏನೋ, ಇನ್ನು 3 ಬೆಕ್ಕು ನಾವು ಹಾಗೆ ಕೊಟ್ಬಿಟ್ಟು, ಅದು ಹೆಣ್ಮಕ್ಳು. ಆದರೆ ಇವನು ಕೊಡೋಕ್ಕಾಗಲಿಲ್ಲ, ಯಾರು ಕೇಳಲೂ ಇಲ್ಲ ಮತ್ತು ರೆಸ್ಕ್ಯೂ ಟೀಮ್ಗೆ ತಗೊಳ್ಳೂ ಇಲ್ಲ. ಇವನು ನಮ್ಮ ಮನೇಲೇ ಇರಬೇಕಾಗಿ ಪರಿಸ್ಥಿತಿ ಬಂತು.
ಭಯ ಅದಕ್ಕೆ ಮರಿ ಗಿರಿ ಕಚ್ಬಿಡುತ್ತೆ ಅಂತ.
ಏ ಬುಡ್ಡಿ ಬಾಯ್ಲಿ, ಬುಡ್ಡಿ ಬಾಮ್ಮ. ಅಯ್ಯೋ ಎಲ್ಲ ನಿನ್ನೆನೆಯಿಂದ ಬೇಜಾರಾಗ್ಬಿಟ್ಟವ್ರೆ. ಅಸ್ಲಿ ಬಾ ಬೇಬಿ, ಬಾ ಬಾ ಕಣ್ವ.
ಹೋಗ್ರೆ ಬರಲ್ಲ, ನಾನು ಹೋಗ್ರೆ ಇಲ್ಲೇ ಬಾ, ಅಲ್ಲಿ ಕೂತೀನಿ ಅಂತ. ಮಲಿಕ ಬಾ, ಅಲ್ಲೇ ತಣ್ಣಗೈತದೆ.
ಅಯ್ಯೋ ನನ್ನ ಜೀವನ ಹೆಂಗಾಗೋಯ್ತಪ್ಪ.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಬುಡ್ಡಿ ಹೆಂಗವಳೆ, ಅವ್ನು ಕನ್ವರ್ ಏನು ಚೆನ್ನಾಗಿ ಕಾಣ್ತವನೆ. ಇಲ್ಲಿ ನೋಡಿ, ಇವಳು ಹೆಂಗವಳೆ, ಚೆನ್ನಾಗಿಲ್ಲ.
ಏ ಬುಡ್ಡಿ ಬಾಯ್ಲಿ, ಬುಡ್ಡಿ ಬಾಯ್ಲಿ, ಬುಡ್ಡಿ ಬಮ್ಮ ಬಮ್ಮ ಬಮ್ಮ.
ಅವನು ಸೂಪರ್ ಕನ್ವರ್.
ಜಲಸ್
ಬೆಳಿಗ್ಗೆ ಕೆಳಗೋಗಿ ಕೂತ್ಕೊಬಿಟ್ಟಿದ್ಲು.
ಅವ್ರನ್ನ ಮಿಸ್ ಮಾಡ್ತಾವಳೆ ಇವಳು.
ಆ ಚಿಕ್ಕ ಮಕ್ಕಳನ್ನ ಎತ್ಕೊಂಡೆ ಅಂತ ಎಲ್ಲರಿಗೂ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ನೋಡಿ. ಆ ಬುಡ್ಡಿನೂ ಬರ್ತಾಯಿಲ್ಲ, ಕನ್ವರು ಬರ್ತಾಯಿಲ್ಲ, ಯಾರಿಗೂ ಹಾಕ್ತಾಯಿಲ್ಲ. ಆ ಚಿಕ್ಕ ಮಕ್ಕಳು ನಾನು ಎತ್ಕೊಂಡ್ರೆ ಯಾರೂ ನನ್ನ ಹತ್ರ ಬರ್ತಾಯಿಲ್ಲ ನೋಡಿ, ಎಲ್ಲರಿಗೂ ಜಲಸ್ ಫೀಲ್ ಆಗಿಬಿಟ್ಟಿದೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಾರ ಹೊಸ ವ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ, ಯಾರ್ಯಾರು ನಂದು ವೀಡಿಯೋಗಳನ್ನೆಲ್ಲ ನೋಡ್ತಾರೋ ಅವ್ರಿಗೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ.